ಇದು ಶಿವಮೊಗ್ಗದಲ್ಲಿ ಮೊದಲ ದಿನ ಸಿನಿಮಾ ನೋಡಿದಾಗ ಪ್ರೇಕ್ಷಕರು ಬಹಳ ಖುಷಿಯಿಂದ ಹೊರಗಡೆ ಬಂದಿದ್ದನ್ನು ಗಮನಿಸಿದ್ರಿ. ಇನ್ನು ನೇರವಾಗಿ ಮಂಗಳೂರಿಗೆ ಹೋಗೋಣ. ಮಂಗಳೂರಲ್ಲೂ ಕೂಡ Kantara chapter one cinema release ಆಗಿರೋದ್ರಿಂದ ಅಲ್ಲಿ ಕೂಡ ಅಭಿಮಾನಿಗಳು ಮೊದಲ ಶೋ ನೋಡೋದಕ್ಕೆ ಮುಗಿಬಿದ್ದಿದ್ರಂತೆ. ಮಂಗಳೂರಲ್ಲೂ ಕೂಡ ಕಾಂತಾರ ಚಾಪ್ಟರ್ ಒನ್ ಭರ್ಜರಿ ಪ್ರದರ್ಶನ ಕಂಡಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಮಾರ್ನಿಂಗ್ ಶೋ ವೀಕ್ಷಣೆಗೆ ಜನವೋ ಜನ. ಮೋಸ್ಟ್ಲಿ ಕೆಲವರಿಗೆ ಟಿಕೆಟ್ ಸಿಕ್ಕಿರಲ್ಲ, ಅಲ್ಲಿಂದ ವಾಪಸ್ ಆಗಿರ್ತಾರೆ. ಕಾರಣ ಮೂರು ದಿನದ ಹಿಂದೆ, ಅದೆಷ್ಟು ದಿನದ ಮುಂದೆನೋ ಈ ಟಿಕೆಟ್ಗಳನ್ನು ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೋ ಗೊತ್ತಿಲ್ಲ. ಮಂಗಳೂರಿನ ಥಿಯೇಟರ್ಗಳತ್ತ ಅಭಿಮಾನಿಗಳ ದಂಡು ಆಗಮಿಸ್ತಾ ಇದೆ. ಮಲ್ಟಿಪ್ಲೆಕ್ಸ್ ಸಿಂಗಲ್ ಸ್ಕ್ರೀನ್ಗಳಲ್ಲೂ ಕೂಡ ಶೋಗಳ ಅಬ್ಬರ ಇದೆ ಇವತ್ತು. ಮಂಗಳೂರಲ್ಲಿ ಕಾಂತಾರ ಚಾಪ್ಟರ್ ಒನ್ ಭರ್ಜರಿ ಪ್ರದರ್ಶನ ಕಾಣ್ತಾ ಇರೋದ್ರಿಂದ ಅಲ್ಲೂ ಕೂಡ rishab Shetty ಅವರ ಅಭಿನಯವನ್ನ ನೋಡೋದಕ್ಕೆ, ಪ್ರಮುಖವಾಗಿ ಈ ದೈವಿ ಶಕ್ತಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಾಕಷ್ಟು ಜನ, ಎಲ್ಲಾ ವರ್ಗದವರು ಕೂಡ ಈ ಸಿನಿಮಾ ನೋಡೋದಕ್ಕೆ ಮುಗಿಬೀಳ್ತಿದ್ದಾರೆ ಅಂತ. ಮಂಗಳೂರಲ್ಲೂ ಕೂಡ ಇವತ್ತು Kantara chapter one cinema release ಆಗಿರೋದ್ರಿಂದ ಅಲ್ಲೂ ಕೂಡ ಅಭಿಮಾನಿಗಳು ಬಂದು, ಆಲ್ರೆಡಿ ಟಿಕೆಟ್ ಬುಕ್ಕಿಂಗ್ ಅಡ್ವಾನ್ಸ್ ಆಗಿ ಹೋಗಿರುತ್ತೆ, ಬಂದು ಸಿನಿಮಾ ಕಣ್ತುಂಬಿಕೊಳ್ತಿದ್ದಾರೆ.
ಹೇಗೆ?